ನಮಸ್ಕಾರ ವೀಕ್ಷಕರೇ, kalki filmsಗೆ ತಮ್ಮೆಲ್ರಿಗೂ ಆತ್ಮೀಯವಾದ ಸ್ವಾಗತ. ಆಸೆ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ನಾವೀ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಮೊದಲನೇ ಸೀನಲ್ಲಿ, ಏಯ್ ಆಗ್ತಾ ಇರೋದ ಎರಡನೇ ಮದ್ವೆ, ಅದ್ರಲ್ಲಿ ನಿಮ್ಗೆ ದಿಮಾಕ್ ಬೇರೆ ಅಂತ ಸೂರ್ಯ ಹೇಳ್ತಾನೆ. ಹೌದು, ನನ್ಗಿದು ಎರಡನೇ ಮದ್ವೆನೆ, ಅದಕ್ಕೇನೋ ಇವಾಗ ಅಂತ ಅರುಣ್ ಹೇಳ್ತಾನೆ. ಅರುಣ್ ಹೇಳಿದ ಮಾತ್ ಕೇಳಿ ಎಲ್ರು ಶಾಕ್ ಆಗ್ತಾರೆ. ಅಯ್ಯೋ ನಾಚಿಕೆಗೆಟ್ಟವನೆ, ಮಾಡೋದೆಲ್ಲ ಮಾಡ್ಬಿಟ್ಟು ಏನಿವಾಗ ಅಂತ ದಿಮಾಕ್ ಬೇರೆ ತೋರಿಸ್ತೀಯೇನೋ ಅಂತ ರಂಗನಾಥ್ ಹೇಳ್ತಾರೆ. ಕೊಡ್ತಾನ್ ಕೊಡ್ತಾನೆ ಸೂರ್ಯ, ಮುಕ್ ಮುಖಕ್ಕೆ ಕೊಡ್ತಾನೆ, ಸ್ವಲ್ಪ ದೂರ ನಿಂತ್ಕೋ ಅಂತ ಶಾಂತಿ ಹೇಳ್ತಾಳೆ. ಒಡ್ಸ್ಕೊಳ್ಳೋ ಅಂತ ತಪ್ಪು ನಾನು ಏನು ಮಾಡಿಲ್ಲ, ಸುಮ್ನೆ ನಿಂತ್ಕೊಳ್ರಿ ಅಂತ ಅರುಣ್ ಹೇಳ್ತಾನೆ. ಓ ಹಲೋ, ಎರಡನೇ ಮದ್ವೆ ಆಗ್ತಾ ಇರೋ ತಪ್ಪಲ್ವಾ ಅಂತ ಶ್ರುತಿ ಹೇಳ್ತಾಳೆ. ಎರಡನೇ ಮದ್ವೆ ಆಗೋದು ತಪ್ಪೆ, ಆದ್ರೆ ಎರಡನೇ ಸಲಾನು ನಾನು ಮದ್ವೆ ಆಗ್ತಾ ಇರೋದು ಕನಕನ್ನೇ ಅಂತ ಅರುಣ್ ಹೇಳ್ತಾನೆ. ಅರುಣ್ ಹೇಳಿದ್ ಮಾತ್ ಕೇಳಿ ಎಲ್ರು ಕನ್ಫ್ಯೂಸ್ ಆಗ್ತಾರೆ. ಅದೇನ್ ಹೇಳ್ತಾ ಇದ್ಯೋ ಅದನ್ನೇ ಸ್ವಲ್ಪ ಎಲ್ರಿಗೂ ಅರ್ಥ ಆಗೋ ಹಾಗೆ ಸರಿಯಾಗಿ ಹೇಳಯ್ಯ ಅಂತ ರಂಗನಾಥ್ ಹೇಳ್ತಾರೆ. ಸಾರ್, ನಾನು ಮೊದಲನೇ ಸಲ ಮದ್ವೆ ಆಗಿರೋದು ಕನಕನ್ನೇ ಅಂತ ಅರುಣ್ ಹೇಳ್ತಾನೆ. ಅರುಣ್ ಹೇಳಿದ್ ಮಾತ್ ಕೇಳಿ ಎಲ್ರು ಶಾಕ್ ಆಗ್ತಾರೆ. ಅಯ್ಯೋ ತೆರಿತೋ ಡಬ್ಬಲ್ ತೆರಿತೋ, ಇದ್ಯಾವ್ದೋ ಇದು ಹೊಸ ಸ್ಕ್ರೀನ್ ಪ್ಲೇ ಅಂತ ಸೂರ್ಯ ಹೇಳ್ತಾನೆ. ಹೊಸಾದು ಅಲ್ಲ ಹಳೇದು ಅಲ್ಲ, ನೀನು ನಮ್ ಮದ್ವೆಗೆ ಒಪ್ತಿರ್ಲಿಲ್ಲ, ಅದಕ್ಕೆ ಕನಕ ಎಲ್ಲಿ ನನ್ನಿಂದ ದೂರ ಆಗ್ತಾಳೋ ಅಂತ ಕನಕನ್ ಜೊತೆ ನಾನು ಮೊದಲೇ ರಿಜಿಸ್ಟರ್ ಮ್ಯಾರೇಜ್ ಆದೆ ಅಂತ ಅರುಣ್ ಹೇಳ್ತಾನೆ. ನಿಜಾನೇನೆ ನಿಜಾನೇನೆ ಮನೆ ಹಾಳಿ, ನಮ್ ಯಾರಿಗೂ ಗೊತ್ತಿಲ್ದೆ ನೀನ್ ನಿನ್ ಜೊತೆ ಆಗ್ಲೇ ಮದ್ವೆ ಆಗಿದ್ದೇನೆ ಅಂತ ಕುಸುಮ ಕನಕನ ಕೇಳ್ತಾಳೆ. ಹೌದು ಅಂತ ಕನಕ ಹೇಳ್ತಾಳೆ. ಬಡ್ಕೊಂಡೆ, ಇದೇ ಬಾಯಲ್ಲಿ ಬಾಯ್ ಬಾಯ್ ಬಡ್ಕೊಂಡೆ, ಈ ಹುಡ್ಗಿ ಗುಣಾಣೆ ಇಷ್ಟು ಓಡೋಗ್ತಾಳೆ ಅಂತ. ಏನೇ ಮೀನಾ ಓಡೋಗ್ತಾಳ ಕೇಳ್ ನೋಡು ಅಂದೆ ನಾನು, ಅದಕ್ಕೆ ನೀನೇನಂದೆ? ನಮ್ಮನೆ ಹುಡ್ಗಿ ಆಗಲ್ಲಪ್ಪ ಅಂತ ಕೊಚ್ಕೊಂಡೆ. ಈಗ ಈಗ ಇದಕ್ಕೇನ್ ಹೇಳ್ತೀಯಾ, ಹೇಳ್ಬಿಟ್ ಸತ್ತೋಗಿ ಅಂತ ಶಾಂತಿ ಹೇಳ್ತಾಳೆ. ಆಗ ಮೀನಾ ಏನು ಮಾತಾಡ್ದೆ ಕಣ್ಣೀರ್ ಹಾಕ್ತಾ ನಿಂತಿರ್ತಾಳೆ. ಬೊಗಳೆ ಬೊಗಳು ಸತ್ತೋಗು, ಸುಮ್ನೆ ಯಾಕೆ ನಿಂತಿದ್ಯಾ ಅಂತ ಶಾಂತಿ ಹೇಳ್ತಾಳೆ. ಬಾಯಿ ಮುಚ್ಕೊಂಡ್ ಸುಮ್ನೆ ನಿಂತ್ಕೊಳ್ಳೆ ನೀನು, ಸುಮ್ಮನೆ ನಿಂತ್ಕೋ, ಕೇಕೆ ಹಾಕೊಂಡ್ ನಗೋ ವಿಚಾರನೇನೆ ಇದು. ಏನಮ್ಮ ಕನಕ, ಯಾಕಮ್ಮ ಹೀಗ್ ಮಾಡ್ದೆ? ಜನ್ಮ ಕೊಟ್ಟ ತಾಯಿ ಇದ್ದಾರೆ, ನಾವೆಲ್ರೂ ಇದೀವಿ, ನಮ್ ಯಾರ್ಗೂ ಹೇಳ್ದೆ ಯಾಕಮ್ಮ ಹೀಗ್ ಮಾಡ್ದೆ ಅಂತ ರಂಗನಾಥ್ ಕೇಳ್ತಾರೆ. ಯಾಕ್ ಹೇಳ್ತಾಳೆ, ನಾವೆಲ್ಲ ಯಾರು ಅಂತ ನಮ್ಗೆ ಹೇಳ್ತಾಳೆ. ಅಪ್ಪ ಬಾಯಿ ತುಂಬಾ ಭಾವ ಭಾವ ಅಂತ ಕರೆದು ಬಾವಿಗ್ ತಳ್ಬಿಟ್ಲಪ್ಪ ನನ್ನನ್ನ. ಕನಕ ಸೂಪರ್ ಕಣಮ್ಮ, ಸೂಪರ್ ಕಣಮ್ಮ ನೀನು. ಓ ಇದಕ್ಕೇನಾ ಭಾವ, ನಾನೇನಾದ್ರೂ ತಪ್ಪು ಮಾಡಿದ್ರೆ ಕ್ಷಮಿಸ್ಬಿಡಿ ನನ್ನನ್ನ ಅಂತ ಯಾವಾಗ್ಲೂ ನೀನ್ ಹೇಳ್ತಾ ಇದ್ದಿದ್ದು, ಇವಾಗ ಗೊತ್ತಾಯ್ತು ನನ್ಗೆ. ದಡ್ತನ ನಂದು, ನನ್ ಮಗಂದು ಕ್ಯಾಬ್ ಡ್ರೈವರ್ ಅಲ್ವಾ, ಗೊತ್ತಾಗ್ಲಿಲ್ಲ ನನ್ಗೆ. ದಂಪತಿಗಳೇ ಕಂಗ್ರ್ಯಾಚುಲೇಷನ್ಸ್. ಎಲ್ರು ಚಿನ್ನನೋ ಮನೆನೋ ಅಡ ಇಟ್ಬಿಟ್ ಮದ್ವೆ ಆಗ್ತಾರೆ, ಆದ್ರೆ ನಾನು ನನ್ ತಲೆನೇ ಅಡ ಇಟ್ಟು ಮದ್ವೆ ಮಾಡಿದೀನಿ. ಬೇಡವೋ ಲೇ ಅಲ್ಕಟ್ ಬಾವಾ, ಅಮೀಕೊಂಡ್ ಇದ್ಬಿಡು ನೀನು ಅಂತ ಹೇಳ್ಬಿಟ್ಟಿದ್ರೆ ಆಗ್ತಿರ್ಲಿಲ್ವಾ ನಿಮ್ಗೆ? ನವ ದಂಪತಿಗಳು ನವರಂಗಿ ಆಟ ಆಡಿ ನಾಮ ಹಾಕ್ಬಿಟ್ರಲ್ಲ ನನ್ಗೆ. ಅತ್ತೆಮ್ಮ, ನೀವು ನನ್ನನ್ನ ಮನೆ ಮಗ ಅಂತ ಕರೆದ್ರಿ, ನಮ್ ಮನೆ ಹಿರಿ ಮಗ ಅಂತ ಹೇಳಿದ್ರಿ, ನನ್ನ ಹೊಗಳಿದ್ರಿ, ನನ್ನ ನಂಬ್ತಿದ್ರಿ, ನನ್ಗೆ ತುತ್ತಿಟ್ರಿ. ನೋಡುದ್ರ ನಮ್ ಮನೆ ಲಡ್ಕಿ ಹೇಗೆ ಲಡಾಯಿಸಿ ಲಡ್ಡು ಇಟ್ಬಿಟ್ಲು ಬಾಯಿಗೆ ಅಂತ ಅಂತ ಸೂರ್ಯ ಹೇಳ್ತಾನೆ. ಯಾಕೆ ಹೀಗ್ ಮಾಡ್ದೆ, ಯಾಕೆ ಇಂತ ಕೆಲ್ಸ ಮಾಡ್ದೆ ಪಾಪಿ ಅಂತ ಕುಸುಮ ಕನಕಾಗೆ ಚೆನ್ನಾಗಿ ಹೊಡಿತಿರ್ತಾಳೆ. ಬಿಡ್ರಿ, ಮಾಡ್ಬಾರ್ ತಪ್ಪೇನ್ ಇವ್ರು ಮಾಡಿಲ್ಲ, ಕಾನೂನು ಪ್ರಕಾರನೇ ಮದುವೆ ಆಗಿದ್ದಾರೆ, ನಿಮ್ ಯಾರಿಗೂ ಪ್ರಶ್ನೆ ಮಾಡೋ ಹಕ್ಕಿಲ್ಲ ಅಂತ ಅರುಣ್ ಫ್ರೆಂಡ್ ಹೇಳ್ತಾನೆ. ಹಕ್ಕಿಲ್ಲ ಅಂತ ಹೇಳೋಕೆ ಅವಳೇನು ಹಕ್ಕಿ ಪಕ್ಷಿಗಳಲ್ಲಪ್ಪ, ರೆಕ್ಕೆ ಬಂದಿದ ತಕ್ಷಣ ಹಾರೋಗ್ತೀವಿ ಅಂತ ಹೇಳೋದಕ್ಕೆ. ಮನೇಲಿ ಹಿರಿಯರು ಅಂತ ನಾವೆಲ್ರೂ ಇಲ್ವಾ, ನಮ್ಮಲ್ಲಿ ಯಾರಿಗಾದ್ರೂ ಒಬ್ರಿಗೆ ಹೇಳ್ಬೋದಿತ್ತಲ್ಲ ಅಂತ ರಂಗನಾಥ್ ಹೇಳ್ತಾರೆ. ಏ ಎಲ್ಲಾನು ಗೊತ್ತಿದೆ, ಸುಮ್ನೆ ಇರ್ರಿ, ಈ ಸೊಸೆನೆ ಮದ್ವೆಗೆ ಸೈನ್ ಹಾಕಿ ಅಂತ ಅರುಣ್ ಫ್ರೆಂಡ್ ಏನೋ ಹೇಳಕ್ ಬರ್ತಾನೆ. ಅಷ್ಟ್ರಲ್ಲೇ ರೀ ರೀ ಬಸವರಾಜ್ ಅಂತ ಅರುಣ್ ಬಸವರಾಜ್ನ ತಡಿತಾನೆ. ಏ ಇರಪ್ಪ, ಏನೋ ಬ್ರೇಕಿಂಗ್ ನ್ಯೂಸ್ ಹೇಳ್ತಾ ಇದ್ದಾನೆ, ಯಾಕ್ ತಡಿತೀಯ, ಹೇಳಿ ಸುಮ್ನಿರು, ನೀನ್ ಹೇಳಪ್ಪ ಅಂತ ಶಾಂತಿ ಹೇಳ್ತಾಳೆ. ನಿಮ್ ಸೊಸೆನೆ ಸೈನ್ ಹಾಕಿರೋದು ಅಂದ್ರೆ ಇದ್ರ ಅರ್ಥ ಏನು, ಏನಪ್ಪ ಇದ್ರ ಅರ್ಥ ಅಂತ ರಂಗನಾಥ್ ಕೇಳ್ತಾರೆ. ರೀ ಬಸವರಾಜ್ ಸುಮ್ನೆ ಇರಿ ನೀವು ಅಂತ ಅರುಣ್ ಹೇಳ್ತಾನೆ. ಸುಮ್ನೆ ಇರಿ ಸರ್ ನೀವು, ಅರುಣ್ ಪರವಾಗಿ ನಾನು, ಕನಕ ಪರವಾಗಿ ಮೀನಾನೇ ಸೈನ್ ಹಾಕಿ ಮದ್ವೆ ಮಾಡ್ಸಿರೋದು ಅಂತ ಬಸವರಾಜ್ ಹೇಳ್ತಾನೆ. ಅದನ್ನ ಕೇಳಿ ಸೂರ್ಯ ಹಾಗೂ ರಂಗನಾಥ್ ಇಬ್ರು ಶಾಕ್ ಆಗ್ತಾರೆ. ಆ ವಿಷಯನ ನೀವು ನಿಮ್ ಗಂಡಂಗ್ ಹೇಳಿರಲ್ವಾ, ಸುಮ್ನೆ ಸೂರ್ಯ ಇಲ್ಲಿ ಸೀನ್ ಕ್ರಿಯೇಟ್ ಮಾಡ್ತಾ ಇದ್ದಾನೆ ಅಂತ ಬಸವರಾಜ್ ಹೇಳ್ತಾನೆ. ಬಪ್ಪರೆ ಸೊಸೆ ಕಣೆ ನೀನು, ನಿನ್ಗೆ ಬರೀ ಹೂ ಕಟ್ಟಕ್ ಮಾತ್ರ ಬರುತ್ತೆ ಅಂತ ಅನ್ಕೊಂಡಿದ್ದೆ, ಆದ್ರೆ ಅದೇ ಹೂನ ಕಿವಿ ಮೇಲೂ ಹಿಡಕ್ ಬರುತ್ತೆ ಅಂತ ನನ್ಗೆ ಈಗ್ಲೇ ಗೊತ್ತಾಗಿತ್ತು. ಏನ್ರೀ ರಂಗನಾಥಪ್ಪನವ್ರೆ, ನಾನ್ ಕರ್ಕೊಂಬಂದಿರೋ ಸೊಸೆ ಅಂಬಾರಿ ಮೇಲಿರೋ ಕನಕಾಂಬರ ಅಂತ ಹೇಳ್ತಾ ಇದ್ರಿ, ಈಗಿಟ್ಟಿದ್ದಾರೆ ಪ್ರಶ್ನೆನ, ಕೊಡಿ ಉತ್ತರಾನ ಅಂತ ಶಾಂತಿ ಹೇಳ್ತಾಳೆ. ಏನ್ ತಾಯಿ ಇದು, ನೀನೇ ಮದ್ವೆಗೆ ಸಾಕ್ಷಿಯಾಗಿ ಸಹಿ ಮಾಡಿದ್ಯಾ ಅಂತ ರಂಗನಾಥ್ ಕೇಳ್ತಾರೆ. What is this ಮೀನಾಮರಿ, ನೀವ್ ಹೀಗ್ ಮಾಡೋದಕ್ ಸಾಧ್ಯನಾ ಅಂತ ಶ್ರುತಿ ಹೇಳ್ತಾಳೆ. ಏನಮ್ಮ ಮೀನಮ್ಮ, ಈ ದಾರಿ ಹೆರಿಯಕ್ ತಂದಿರೋ ಹಾಲಿದ್ರೆ ಹೋಗ್ ಕುಡ್ಕೊ ಹೋಗು, ಬರೀ ಮೋಸನೇ ಆಗೋಯ್ತಲ್ಲಮ್ಮ ನಿಂದು ಅಂತ ಮನೋಜ್ ಹೇಳ್ತಾನೆ. ಆವತ್ತು ನನ್ ಮಗನ್ ಮದ್ವೆಗ್ ಸಾಕ್ಷಿಯಾಗಿ ನಿಂತು ನನ್ ಮಗನ್ನೇ ನನ್ನಿಂದ ದೂರ ಮಾಡಕ್ ಹೊರಟೋಳ್ ನೀನು, ಈಗ ನಿನ್ ಗಂಡನ್ನೂ ಬಿಡ್ಲಿಲ್ವಾ ಅಂತ ಶಾಂತಿ ಹೇಳ್ತಾಳೆ. ಮೀನಾ, ಇದೆಲ್ಲ ಸತ್ಯನಾ ತಾಯಿ ಅಂತ ರಂಗನಾಥ್ ಕೇಳ್ತಾರೆ. ಏ ಇಲ್ಲಪ್ಪ ಇಲ್ಲಪ್ಪ, ಅದೆಲ್ಲ ಸುಳ್ಳು, ಇವ್ರು ಸುಳ್ಳು ಬೊಗಳ್ತಾ ಇದ್ದಾರೆ, ನನ್ ಮೀನಾ ನನ್ಗೆ ಯಾವತ್ತೂ ಮೋಸ ಮಾಡಲ್ಲ. ಹೇಳ್ ಮೀನಾ, ನೀನ್ ಹೇಳಮ್ಮ, ಇದೆಲ್ಲ ಇಲ್ಲ ಅಂತ ಹೇಳು ಅಂತ ಸೂರ್ಯ ಹೇಳ್ತಾನೆ. ದಯವಿಟ್ಟು ನನ್ನನ್ನ ಕ್ಷಮಿಸ್ಬಿಡ್ರಿ, ಅಪ್ಪ ಇದ್ದಿದ್ರೆ ಖಂಡಿತವಾಗ್ಲೂ ಈ ಮದ್ವೆ ಮಾಡ್ಸಿರೋರು. ಕನಕ ನಾನು ಅನಾಥೆ ಆಗೋದೆ ಅಂತ ಹೇಳ್ಬಿಟ್ಲು, ಅದಕ್ಕೆ ನಾನೇ ಮುಂದೆ ನಿಂತು ಈ ಮದ್ವೆ ಮಾಡಿಸ್ಬಿಟ್ಟೆ ಅಂತ ಮೀನಾ ಹೇಳ್ತಾಳೆ. ಓ ತೀರ್ಥರೂಪ ಸಮಾನರು, ದುಶ್ಮನ್ ಕಿದರ್ ಹೇ ಅಂತ ದುರ್ಬೀನ್ ಹಾಕೊಂಡು ಹುಡ್ಕೋಕ್ ಶುರು ಮಾಡ್ದೆ, ಆದ್ರೆ ದುಶ್ಮನ್ನು ದುರ್ಬೀನ್ ಮೇಹೆ. ಮೀನಿನ ಹೆಜ್ಜೆ ಬೇಕಾದ್ರೂ ಕಂಡಿಡಿಬಹುದು, ಆದ್ರೆ ಹೂವಿನ ಮೇಲ್ ಕೂತಿರೋ ಈ ಮೀನಿನ ಹೆಜ್ಜೆ ಕಂಡಿಡಿಯಕ್ಕಾಗೋದಿಲ್ಲ ಅನ್ನೋದನ್ನ ಪ್ರೂವ್ ಮಾಡ್ಬಿಟ್ಟಿಯಲ್ಲೇ ಮೀನಾ ಅಂತ ಸೂರ್ಯ ಹೇಳ್ತಾನೆ.